ರಾಜ್ಯದಲ್ಲಿ ಯೂರಿಯಾ ರಸಗೊಬ್ಬರಕ್ಕೆ ಅಭಾವ ಹಿನ್ನೆಲೆ ಬಾಗಲಕೋಟೆಯಲ್ಲಿ ನಡೀತಾ ಇದೆಯಾ ರಸಗೊಬ್ಬರ ಗೋಲ್ಮಾಲ್ ಅನ್ನೋ ಪ್ರಶ್ನೆ. ಬೇಡಿಕೆಗಿಂತ ಹೆಚ್ಚು ಪೂರೈಕೆಯಾದರೂ ರೈತರಿಗೆ ಸಿಗ್ತಾ ಇಲ್ಲ ಯೂರಿಯಾ. ವಾಡಿಕೆಯಂತೆ ಜಿಲ್ಲೆಯಲ್ಲಿ ಯೂರಿಯಾಗೆ ಮೂವತ್ತು ಸಾವಿರದ ಏಳ್ನೂರ ಐವತ್ತು ಮೆಟ್ರಿಕ್ ಟನ್ ಬೇಡಿಕೆ. ಬಾಗಲಕೋಟೆಗೆ ಈವರೆಗೆ ಐವತ್ತು ಸಾವಿರದ ಏಳ್ನೂರ ಹದಿನೈದು ಮೆಟ್ರಿಕ್ ಟನ್ ಪೂರೈಕೆ. ಇಪ್ಪತ್ತು ಸಾವಿರ ಟನ್ನ ಹೆಚ್ಚುವರಿ ಗೊಬ್ಬರ ಬಂದ್ರೂ ನೋ ಸ್ಟಾಕ್. ಗೊಬ್ಬರ ಬಂದಿದ್ದು ಎಲ್ಲಿಗೆ, ಪೂರೈಕೆ ಆಗಿದ್ದು ಯಾವ ಅಂಗಡಿಗೆ? ಅನುಮಾನಕ್ಕೆ ಎಡೆ ಮಾಡಿಕೊಟ್ಟ ರಸಗೊಬ್ಬರ ಪೂರೈಕೆಯ ಲೆಕ್ಕ. ಯೂರಿಯಾಗೆ ಕೃತಕ ಅಭಾವ ಸೃಷ್ಟಿಸಿ ಗೋಲ್ಮಾಲ್ ಮಾಡುವಂತ ಶಂಕೆ ಕೂಡ ಇದೀಗ ಹುಟ್ಕೊಳ್ತಾ ಇದೆ. ನೋಡಿ, ಕೆಲವು ದಿನಗಳಿಂದ ಬಹಳ ಸಮಸ್ಯೆ ಅಂತ ಅನ್ನಿಸ್ತಾ ಇದ್ದಿದೆ ಈ ಯೂರಿಯಾ ರಸಗೊಬ್ಬರ ಅಭಾವ. ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು, ಹೋರಾಟ ಮಾಡ್ತಾ ಇದ್ರು. ಬಾಗಲಕೋಟೆಯಲ್ಲಿ ರಸಗೊಬ್ಬರ ಗೋಲ್ಮಾಲ್ ನಡೀತಿದ್ಯಾ ಅನ್ನೋ ಪ್ರಶ್ನೆ. ಬೇಡಿಕೆಗಿಂತ ಹೆಚ್ಚು ಪೂರೈಕೆ ಆದ್ರೂ ರೈತರಿಗೆ ಮಾತ್ರ ಯೂರಿಯಾ ಸಿಗ್ತಾ ಇಲ್ಲ ಅಂತಿದ್ದೆ, ಅದ್ಯಾಕೆ? ವಾಡಿಕೆಯಂತೆ ಜಿಲ್ಲೆಯಲ್ಲಿ ಯೂರಿಯಾಗೆ ಮೂವತ್ತು ಸಾವಿರದ ಏಳ್ನೂರ ಐವತ್ತು ಮೆಟ್ರಿಕ್ ಟನ್ ಬೇಡಿಕೆ ಇದೆ. ಬಾಗಲಕೋಟೆಗೆ ಈವರೆಗೆ ಐವತ್ತು ಸಾವಿರದ ಏಳ್ನೂರ ಹದಿನೈದು ಮೆಟ್ರಿಕ್ ಟನ್ ಪೂರೈಕೆ ಆಗಿದೆ. ಇಪ್ಪತ್ತು ಸಾವಿರ ಟನ್ ಹೆಚ್ಚುವರಿ ಗೊಬ್ಬರ ಬಂದ್ರೂ ಕೂಡ ಸ್ಟಾಕ್ ಇಲ್ಲ, ನೋ ಸ್ಟಾಕ್. ಹಾಕಿದ್ರೆ ಎಲ್ಲಪ್ಪ ಹೋಗ್ತಾ ಇದೆ ಬಂದಿದ್ದೆಲ್ಲ, ಯಾರ ಕೈ ಸೇರ್ತಾ ಇದೆ? ರೈತರು ನೋಡ್ರೆ ಈ ಥರ ಕ್ಯೂ ನಿಂತಿದ್ದಾರೆ. ಹಾಗಾಗಿ ಸಹಜವಾಗಿ ಅನುಮಾನ ಬರ್ತಾ ಇದೆ, ಪೂರೈಕೆ ಆಗ್ತಾ ಇರೋದು ರೈತರಿಗ ಯಾವುದಾದ್ರೂ ಅಂಗಡಿಗ? ಇಲ್ಲೂ ಕೂಡ ಗೋಲ್ಮಾಲ್ ಆಗ್ತಾ ಇದೆಯಾ? ಯೂರಿಯಾಗೆ ಕೃತಕ ಅಭಾವವನ್ನ ಬೇಕು ಅಂತಾನೆ ಸೃಷ್ಟಿಸಿ ಗೋಲ್ಮಾಲ್ ಮಾಡ್ತಾ ಇದ್ದಾರಾ? ದೊಡ್ಡ ಸ್ಕ್ಯಾಮ್ ನಡೀತಾ ಇದೆಯಾ ಇಲ್ಲಿ? ಅನ್ಯಾಯ ಆಗ್ತಾ ಇದೆಯಾ ಇಲ್ಲಿ? ಈ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಪಾಪ ರೈತರು ಗೊಬ್ಬರ ಬೇಕು ಅಂತ ಅಂಗಡಿ ಮುಂದೆ ಕ್ಯೂ ನಿಂತ್ಕೊಳ್ತಾ ಇದ್ದಾರೆ, ಸಾಲುಗಟ್ಟಿ ನಿಂತ್ಕೊಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲ ಸ್ಟಾಕ್ ಇಲ್ಲ ಅಂತ ಅಂತಿದ್ದಾರೆ, ಬಾಗ್ಲಾಕೊಂಡು ಹೋಗಿದ್ದಾರೆ. ಅದೇ ಹೆಚ್ಚುವರಿಯಾಗಿ ಇಲ್ಲಿ ಬಂದ್ರೂ ಕೂಡ, ಪೂರೈಕೆ ಆಗಿದ್ರೂ ಕೂಡ ಯಾಕೆ ನಮಗೆ ಸಿಗ್ತಾ ಇಲ್ಲ? ಇನ್ಯಾರಿಗೆ ಸಿಗ್ತಾ ಇದೆ? ಇನ್ಯಾರ ಕೈ ಸೇರ್ತಾ ಇದೆ? ಬೇಕು ಅಂತ ಕೃತಕ ಅಭಾವವನ್ನು ಸೃಷ್ಟಿಸಿದ್ದಾರಾ? ದೊಡ್ಡದೊಂದು ಸ್ಕ್ಯಾಮೇ ನಡೀತಾ ಇದೆಯಾ? ಇದ್ರ ಹಿಂದೆ ಯಾರಿದ್ದಾರೆ? ಏನು ಇದು? ಸರ್ಕಾರದ ಗಮನಕ್ಕೆ ಇದು ಬಂದಿದ್ಯೋ ಬಂದಿಲ್ವೋ? ಅಥವಾ ಎಲ್ಲವೂ ಕೂಡ ಇಲ್ಲಿ ಲಿಂಕ? ಪ್ರಶ್ನೆ ಇದೆ. ಹಾಗಾಗಿ ಇದೀಗ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ರೈತರು ಈ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಈಗಾಗಲೇ ಹೇಳಿದಂಗೆ ನಮ್ಗೆ ಎಷ್ಟು ನಮಗೆ ಬೇಡಿಕೆ ಇತ್ತು, ಐವತ್ತು ಸಾವಿರ ಮೆಟ್ರಿಕ್ ಟನ್ನು ಬೇಡಿಕೆ ಇತ್ತು ಇಲ್ಲಿವರೆಗೆ. ಅದ್ರಾಗ ಐವತ್ತು ಸಾವಿರ ಮೆಟ್ರಿಕ್ ಟನ್ ಪೂರೈಕೆಗೆ ನಲವತ್ತೇಳು ಸಾವಿರ ವಿತರಣೆ, ಇನ್ನೂ ಮೂರು ಸಾವಿರ ಮೆಟ್ರಿಕ್ ಟನ್ ಇದೆ. ನಿನ್ನೆ ಕೂಡ ಎಮ್ ಸಿ ಎಫ್ದು ದಾಸ್ತಾನು ಕೊಟ್ಟು ಕೆರೂರಿಗೆ ನಾವು ಪೂರೈಕೆ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಮತ್ತೆ ಒಂಬೈನೂರು ಮೆಟ್ರಿಕ್ ಟನ್ ಅಲ್ಲಿ ಪ್ರಮುಖವಾಗಿ ಏನು ಬದಾಮಿ ಮತ್ತು ಹುನಗುಂದಲ್ಲಿ ಈಗ ಮೆಕ್ಕೆಜೋಳ ಜಾಸ್ತಿ ಕ್ಷೇತ್ರ ಅಲ್ಲಿನೇ ಪೂರೈಕೆ ಮಾಡ್ತಾ ಇದ್ದೀವಿ. ಅಲ್ಲಿನ ಆಗಸ್ಟ್ ಮಾಹಿ ಅಂತ್ಯದವರೆಗೆ ನಮಗೆ ಕೇಂದ್ರ ಕಚೇರಿಯಿಂದ ನೀಡಿದ ಅಲಾಟ್ಮೆಂಟ್ ಪ್ರಕಾರ ಇನ್ನೂ seven thousand seven hundred fifty metric tons allotment ಇದೆ. ಸಂಪೂರ್ಣ ರೈತರು ನಮಗೆ ಆತಂಕಕ್ಕೊಳಗಾಗೋದು ಬೇಡ, ಸಾಕಷ್ಟು ಪ್ರಮಾಣದಲ್ಲಿ ಬಂದಿದೆ, ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದ್ರ ಜೊತೆಗೆ ನ್ಯಾನೋ ಯೂರಿಯಾನು ಬಳಸೋಕ್ಕೆ ಮುಂದುವರಿಬೇಕು ಅಂತ ಕೇಳ್ಕೊಂತೀವಿ. ನಾವು ಕಳೆದ ಮೂರು ತಿಂಗಳಿಂದನೂ ಕೂಡ ನಮ್ಮ ಜಿಲ್ಲೆಯಾದ್ಯಂತ ಕೃಷಿ ಅಧಿಕಾರಿಗಳು ಅವರೇನು ಫರ್ಟಿಲೈಸರ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾ ಇದ್ದೀವಿ, ಅವರೆಲ್ಲರೂ ಕೂಡ ಎಲ್ಲ ಅಂಗಡಿಗಳಿಗೆ ತಪಾಸಣೆ ಮಾಡಿ ಪರಿಶೀಲನೆ ಮಾಡಿ ಇನ್ಸ್ಟ್ರಕ್ಷನ್ ಎಲ್ಲ ಕೊಡ್ತಾ ಇದ್ದೀವಿ. ಈಗ ಏನಾಗುತ್ತೆ, ಬರೀ ಯೂರಿಯಾಕ್ಕೆ ಅಷ್ಟೇ ಆದರೆ ಎರಡುನೂರ ಹತ್ತು ರೂಪಾಯಿನೇ, ಅದ್ರ ಜೊತೆಗೆ ಲಘು ಪೋಷಕಾಂಶಗಳು ಕೂಡ ರೈತರಿಗೆ ಮನವರಿಕೆ ಮಾಡಿ ಕೊಡ್ತಾ ಇದ್ದಾರೆ. ಅದು ಒತ್ತಾಯ ಇಲ್ಲ, ಅದಕ್ಕೆ ಒತ್ತಾಯ ಇರೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಮಣ್ಣಿನಲ್ಲಿ ಜಿಂಕ್ದು ಕೊರತೆ ಇದೆ, ಜೊತೆಗೆ ನಮ್ಮ ಮೆಕ್ಕೆಜೋಳಕ್ಕೆ ಜಿಂಕು ಬೇಕು. ಜಿಂಕು ಮತ್ತು ಯೂರಿಯಾನ ಮಿಕ್ಸ್ ಮಾಡಿ ಹೊಡಿದರೆ ಅದು ಇಳುವರಿಗೂ ಒಳ್ಳೆಯದು. ಒಂದೇ ಪೋಷಕಾಂಶನ ಬೆಳೆಗೆ ಹಾಕಿದರೆ ಅದು ಉಪಯೋಗ ಆಗೋದಿಲ್ಲ, ಇಳುವರಿ ಬರೋದಿಲ್ಲ, ಆಮೇಲೆ ರೋಗ ರುಜಿನ ಜಾಸ್ತಿ ಬರುತ್ತೆ ಅಂತ ಲಘು ಪೋಷಕಾಂಶ ಹೇಳ್ತೀವಿ. ಒತ್ತಾಯ ಇಲ್ಲ, ರೈತರು ಮನವರಿಕೆ ಮಾಡಿ ಸುಮಾರು ಜನ ಅದರ ವ್ಯತ್ಯಾಸವನ್ನು ಕಂಡುಕೊಂಡಿದ್ದಾರೆ, ಲಾಭನೂ ಕಂಡುಕೊಂಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೃತಕ ಅಭಾವವನ್ನು ಸೃಷ್ಟಿಯನ್ನ ಅಧಿಕಾರಿಗಳು ಮತ್ತು ಮಾಫಿಯಾದವರು ಕೂಡಿ ಮಾಡ್ತಾ ಇರ್ತಕ್ಕಂಥ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಂಶಯ ಇವತ್ತು ರೈತರನ್ನ ಕಾಡ್ತಾ ಇದೆ. ಕಾರಣಗಳೇನೆಂದರೆ, ಒಂದ್ ಕಡೆ ಅಧಿಕಾರಿಗಳು ಹೇಳ್ತಾರೆ ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೂವತ್ತು ಸಾವಿರದ ಏಳ್ನೂರು ಟನ್ ಯೂರಿಯಾ ಗೊಬ್ಬರದ ಅವಶ್ಯಕತೆ ಇದೆ ಅಂತಕ್ಕಂಥ ಬೇಡಿಕೆಯನ್ನು ಸಲ್ಲಿಸ್ತಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಇಲ್ಲಿ ನೋಡಿದ್ರೆ ರೈತರು ನಮಗೆ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಹೆಚ್ಚುವರಿಯಾಗಿ ಗೊಬ್ಬರ ಬಂದಿದೆ, ಬಂದಿರೋದ್ರಲ್ಲಿ ಎಲ್ಲಿ ಹೋಗ್ತಿದೆ, ಏನಾಗ್ತಾ ಇದೆ?
ಆ, ನಿಜಕ್ಕೂ ನೀತಿ ಅಂದ್ರೆ ಒಂದ್ ಕಡೆ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ರೀತಿ ಆ, ಏನು ರಸಗೊಬ್ಬರ ಕೊರತೆಯಿಂದ ಸಾಕಷ್ಟು ರೈತರು ಒಂದ್ ಕಡೆ ಕಂಗಾಲಾಗಿರುವಂತದ್ದು. ಪ್ರಮುಖವಾಗಿ ರಾಜ್ಯದಲ್ಲಿ ಈಗಾಗಲೇ ಆ, ಕೃಷಿ ಸಚಿವರು ಕೂಡ ಯಾವುದೇ ರೀತಿಯಾಗಿ ನಮ್ಗೆ ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದ್ರಿಂದ ನಮ್ಮ ಭಾಗದಲ್ಲಿ ಆ, ಮಳೆಯಾಗಿರೋದ್ರಿಂದಾಗಿ ಈ ಬಾರಿ ಆ ರಸಗೊಬ್ಬರದ ಕೃತಕ ರಸಗೊಬ್ಬರ ಕೊರತೆ ಉಂಟಾಗಿದೆ ವಿನ ಅಂತಕ್ಕಂತ ಸಬೂಬನ್ನ ಸಚಿವರು ಕೂಡ ಹೇಳಿರುವಂತದ್ದು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಕೇಂದ್ರ ಸರ್ಕಾರಕ್ಕೆ ಪಟ್ ಮಾಡುವಂತ ತೋರಿಸುವಂತ ಕೆಲಸ ಆಯ್ತು. ಅಂದ್ರೆ ಕೇಂದ್ರ ಸರ್ಕಾರದಿಂದ ನಮಗೆ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನ ಕೂಡ ಸಿಎಂ ಅವರು ಕೂಡ ಕೇಂದ್ರ ಸರ್ಕಾರಕ್ಕೆ ಬಟ್ಟು ಮಾಡಿ ತೋರಿಸುವಂತ ಕೆಲಸ ಆಯ್ತು. ಈ ಎಲ್ಲವನ್ನ ವಿಚಾರಗಳನ್ನ ನೋಡೋದಾದ್ರೆ ಇಡೀ ರಾಜ್ಯದಲ್ಲಿ ಒಂದಾದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಕ್ ಅಕ್ರಮವಾಗಿ ಏನು ರಸಗೊಬ್ಬರ ಗೋಲ್ಮಾಲ್ ನಡೀತಾ ಇದೆ ಅನ್ನುವಂತ ಪ್ರಶ್ನೆ ಇವತ್ತು ರೈತರು ಒಂದ್ ಕಡೆ ಆರೋಪವನ್ನ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದುವರೆಗೆ ಎಂಬತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ಇದೆ ಅಂತಕ್ಕಂಥ ಮಾಹಿತಿಯನ್ನ ಇಲ್ಲಿ ಅಧಿಕಾರಿಗಳು ನೀಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಐವತ್ತು ಸಾವಿರದ ಏಳ್ನೂರ ಹದಿನೈದು ಮೆಟ್ರಿಕ್ ಟನ್ ನಾವು ಈಗಾಗಲೇ ರೈತರಿಗೆ ಪೂರೈಕೆ ಮಾಡಿದ್ದೇವೆ ಅನ್ನುವಂತ ಮಾತುಗಳನ್ನ ಸ್ವತಃ ಏನು ಕೃಷಿ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಐವತ್ತು ಸಾವಿರಕ್ಕೂ ಏಳ್ನೂರ ಐವತ್ ಸಾವಿರದ ಏಳ್ನೂರ ಐವತ್ತು ಮೆಟ್ರಿಕ್ ಟನ್ ನೀಡಿದ್ರೆ ಇನ್ನು ಮೂವತ್ತು ಸಾವಿರದ ಏಳ್ನೂರ ಐವತ್ತು ಮೆಟ್ರಿಕ್ ಟನ್ ಕೂಡ ಇಲ್ಲಿ ಇರುವಂತದ್ದು ಸ್ಟಾಕ್ ಇದೆ ಅಂತಕ್ಕಂಥ ಮಾಹಿತಿಯನ್ನ ಅಧಿಕಾರಿಗಳೇ ನೀಡಿರುವಂತದ್ದು. ಈಗ ಪ್ರಮುಖವಾಗಿ ನಿನ್ನೆ ಆ ಕಲಾಡ್ಗಿ ಭಾಗ ಆಗಿರ್ಬೋದು, ಇತ್ತ ಕೆರೂರು ಮತ್ತು ಹುನಗುಂದು ಈ ಭಾಗದಲ್ಲಿ ರೈತರು ಏನು ಯೂರಿಯಾ ಗೊಬ್ಬರಕ್ಕಾಗಿ ಕ್ಯೂ ಅನ್ನ ನಿಂತ್ಕೊಳ್ಳೋದಾಯ್ತು ಮತ್ತು ರಸಗೊಬ್ಬರ ಖಾಲಿ ಇರೋದ್ರಿಂದಾಗಿ ರಸಗೊಬ್ಬರಕ್ಕಾಗಿ ಒಂದು ದಿನವಿಡೀ ಕ್ಯೂ ಅಲ್ಲಿ ನಿಂತ್ಕೊಂಡ್ರು ಕೂಡ ಯಾವುದೇ ರೀತಿಯಾಗಿ ರಸಗೊಬ್ಬರ ಸಿಗ್ತಿಲ್ಲ ಅನ್ನುವಂತ ಆರೋಪವನ್ನ ಒಂದ್ ಕಡೆ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಏನು ಇಪ್ಪತ್ತು ಸಾವಿರ ಹೆಚ್ಚುವರಿ ಮೆಟ್ರಿಕ್ ಟನ್ ನಮ್ಮಲ್ಲಿ ಇನ್ನು ಇನ್ನೂ ಕೂಡ ಇದೆ ಅಂತಕ್ಕಂಥ ಮಾಹಿತಿಯನ್ನ ಕೂಡ ಹೇಳಿದ್ರು. ಅದಾದ ಬಳಿಕ ಒಂಬತ್ನೂರು ಮೆಟ್ರಿಕ್ ಟನ್ ಮತ್ತೆ ನಾವು ಹೆಚ್ಚುವರಿಯಾಗಿ ತೆಗೆದುಕೊಳ್ತೀವಿ ಅನ್ನುವಂತ ಮಾತುಗಳನ್ನ ಇಲ್ಲಿ ಅಧಿಕಾರಿಗಳು ನೀಡಿದ್ರೆ, ಇಲ್ಲಿ ಪ್ರಮುಖವಾಗಿ ಇಲ್ಲಿ ಸ್ಟಾಕ್ ಇದ್ರು ಕೂಡ ಯಾಕೆ ಅಂಗಡಿಗಳಿಗೆ ಪೂರೈಕೆ ಆಗ್ತಿಲ್ಲ ಅನ್ನುವಂತ ಪ್ರಶ್ನೆ ಒಂದ್ ಕಡೆ ಬರುತ್ತೆ.
Okay
ಅಂದ್ರೆ ಕೆರೂರು ಭಾಗದಲ್ಲಿ ಕ್ಯೂ ಹಚ್ಕೊಂಡ್ ನಿಂತರು ಮುನ್ನೂರು ಬ್ಯಾಗ್ ಗಳನ್ನ ವಿತರಣೆ ಮಾಡಿ ಮತ್ತು ಕ್ಲೋಸ್ ಮಾಡುವಂತ ಕೆಲಸ ಆಯ್ತು. ಆದ್ರೆ ಕೇಂದ್ರ ಸರ್ಕಾರದ ನಿಗದಿ ಅವಧಿಯ ಏನು ವೆಚ್ಚ ಇರತ್ತೆ, ಅದು ಎರಡ್ನೂರ ಅರವತ್ತೇಳು ರೂಪಾಯಿ ಒಂದು ನಿಗದಿತ ಬೆಲೆಯನ್ನ ರೈತರಿಗೆ ನೀಡಬೇಕಾಗತ್ತೆ. ಅಲ್ಲಿ ಅಂಗಡಿಗಾರರು ಹೇಳ್ತಿರ್ತಾರೆ ನೋ ಸ್ಟಾಕ್ ಅಂತಕ್ಕಂಥ ಬೋರ್ಡ್ಗಳನ್ನ ಹಾಕೊಂಡಿರ್ತಾರೆ ಮತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಬೆಲೆಯನ್ನ ಯೂರಿಯಾ ಗೊಬ್ಬರವನ್ನ ನೀಡುವಂತ ಕೆಲಸ ಆಗತ್ತೆ.
okay okay
ಅದಾದ ಬಳಿಕ ಅದು ಕೂಡ ಯೂರಿಯಾ ಗೊಬ್ಬರ ಒಂದು ಪ್ಯಾಕೆಟ್ಗೆ ನೀವು ಲಿಂಕ್ ಗಳನ್ನ ತೆಗೆದುಕೊಳ್ಬೇಕು, ಅದರ ಜೊತೆಗೆ ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಆಗತ್ತೆ. ಅಂದ್ರೆ ನಿಮ್ಗೆ ಯೂರಿಯಾ ಗೊಬ್ಬರ ನೀಡ್ತೀವಿ ಅನ್ನುವಂತ ಸಬ ಅಲ್ಲಿಯ ಅಂಗಡಿಗಾರರು ಕೂಡ ಹೇಳ್ತಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಇಲ್ಲಿ stock.
okay thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗೆ. ಈ ಬಗ್ಗೆ ಮಾತನಾಡಲಿಕ್ಕೆ ಅಲ್ಲಿನ ರೈತರಾದಂಥ ಮಳಿಯಪ್ಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಳಿಯಪ್ಪ ಅವರೇ ನಮಸ್ತೆ.
ನಮಸ್ಕಾರ ಮ್ಯಾಮ್.
ಮಳಿಯಪ್ಪ ಅವರೇ, ಅಲ್ಲಿನ ಸಮಸ್ಯೆ ಏನು ಅಂತ ನೋಡ್ತಾ ಇದ್ವಿ. ಹೆಚ್ಚುವರಿಯಾಗಿ ಇಲ್ಲಿ ಗೊಬ್ಬರ ಪೂರೈಕೆ ಆಗಿದ್ರು ಕೂಡ ನಿಮಗೆಲ್ಲ ಸಿಗ್ತಾ ಇಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಏನು ಸಮಸ್ಯೆ ಆಗಿದೆ ಅಂತ?
ಏನಾಗಿದೆ ಅಂದ್ರೆ ಮ್ಯಾಮ್, ಮುಂಗಾರು ಬಿತ್ತುವಾಗ ಇದು ಡಿ ಎ ಪಿ ಬೇಕಾಗಿರುತ್ತೆ ಮ್ಯಾಮ್. ನಮ್ಗೆ ಡಿ ಎ ಪಿ ಬೇಕಾದಾಗ ಏನು ಮಾಡ್ತಾರೆ, ಅವಾಗ ನೀವು ಯೂರಿಯಾ ಅಂದರೆ ನ್ಯಾನೋ ಯೂರಿಯಾ ತಗೋಬೇಕಂತಾರೆ. ಆ ಡಿ ಎ ಪಿಗೆ ಇರುವಂಥ ಮೊತ್ತಕ್ಕಿಂತ ಇದು ಡಬಲ್ ಆಗಿಬಿಡುತ್ತೆ ನಮಗೆ ಏರಿಯಾದು, ಇದು ನ್ಯಾನೋ ಏರಿಯಾದು.
ಹ್ಞೂ ಹ್ಞೂ ಓಕೆ
ಮತ್ತೆ ನಾವು ಮತ್ತೆ ಏರಿಯಾ ಮಳೆ ಜಾಸ್ತಿ ಆಗಿ ಬೆಳೆಗಳು ಅಂದರೆ ತಂಪಾಗಿ ಅವು ಕೆಂಪಾಗಿಬಿಡುತ್ತೆ ಬೆಳೆ ಎಲ್ಲ.
ಹ್ಞೂ
ಆ ಟೈಮಲ್ಲಿ ನಾವು ಏರಿಯಾ ಪರ್ಚೇಸ್ ಮಾಡಕ್ ಹೋದಾಗ ಆ ಏರಿಯಾ ಗೊಬ್ಬರ ಬಿಟ್ಟು ಮತ್ತೆ ನ್ಯಾನೋ ಏರಿಯಾ ಅಂತೆ.
ಹ್ಮ್ ಹ್ಮ್
ಇದು ಈ ರೈತರಿಗೆ ಡಬಲ್ ಡಬಲ್ ಯಾಕೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್
ಈಗ ಗೊಬ್ಬರದ ಅಂಗಡಿಯಲ್ಲಿ ಆ ಇರುವಂತ ಬೆಲೆನೂ ಕೊಡಲ್ಲ ಅವರು.
ಹ್ಮ್
ಯಾಕಂದ್ರೆ ಅಲ್ಲಿ ಅಲ್ಲಿ ನೀವು ಬಾಗಲಕೋಟೆ ಜಿಲ್ಲೆಯಲ್ಲಿ ಸುತ್ತಮುತ್ತ ಏನ್ ಗೊಬ್ಬರದ ಅಂಗಡಿ ಇದೆಯಲ್ಲ, ಅವ್ರ ಹತ್ರ ಹೋದ್ರೆ ಏನ್ ಮಾಡ್ತಾರೆ, ಒಬ್ಬನೊಂದ್ ರೇಟು ಇನ್ನೊಬ್ನೊಂದ್ ರೇಟು.
ಹ್ಮ್
ಮತ್ತೆ ರೈತರಿಗೂ ಮಾತಾಡುವ ಸರಿ ಮಾತಾಡಂಗಿಲ್ಲ ಮ್ಯಾಮ್ ಅವ್ರು. ಬೇಯೋದು, ಏಯ್ ತಗೊಂತೀರ್ ತಗೋ, ಇಲ್ಲ ಹೋಗ, ನಿನಗೆ ಬೇಕಾ ಬೇಡವಾ ಇಲ್ಲಿ ನೋಡು, ಏಕವಚನದಲ್ಲಿ ಮಾತಾಡೋದು.
ಹ್ಮ್ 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 ಹ್ಮ್
ರೈತರಿಗೆ ಬೆಲೆ ಕೂಡ ಕೊಡಲ್ಲ ಗೊಬ್ಬರದ ಅಂಗಡಿಯವರು.
ಹ್ಮ್
ಯಾಕಂದ್ರೆ ನಮ್ ರೈತರು ಅಡಿಟ್ ಆಗಿಬಿಟ್ಟಿದ್ದಾರೆ ಗೊಬ್ಬರ ರಸಗೊಬ್ಬರ ಅಂತೇಳಿ. ಬೀಜ ಗೊಬ್ಬರಕ್ಕೆ ಅಡಿಟ್ ಆದಾಗ ನಾವು ಎಲ್ಲರೂ ಅದಕ್ಕೆ ಆಸಕ್ತಿಯಿಂದ ಹೋಗ್ತಾ ಇರ್ತೀವಿ ಎಲ್ಲರೂ.
ಹ್ಮ್
ಅದು ಈ ತರ ತೊಂದರೆಗಳಾದ್ರೆ ಏನ್ ಮಾಡ್ಬೇಕು ಮ್ಯಾಮ್ ರೈತರು?
ಕರೆಕ್ಟು. ಹ್ಮ್ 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 ಈಗ
ತುಂಬಾ ತೊಂದರೆ ನಮ್ ಬಾಗಲಕೋಟೆ ಜಿಲ್ಲೆಯಲ್ಲಿ. ನೀವು ಸುತ್ತಮುತ್ತ ಎಲ್ಲೋ ಹೋಗಿ, ಬಾಗಲಕೋಟೆ ಅಷ್ಟೇ ಅಲ್ಲ, ಅದು ಗೊಬ್ಬರದ ಅಂಗಡಿ ಅವ್ರದ್ದು ಬಿಸ್ನೆಸ್ ಇದು. ಇದು ಏನಿದೆಯಲ್ಲ ಈ ಮಳೆಗಾಲ ಟೈಮಲ್ಲಿ ಏನಿದೆಯಲ್ಲ, ಮುಂಗಾರು ಬಿತ್ತನೆ ಆದ್ಮೇಲೆ ಆ ಬಿತ್ತನೆ ಆದ್ಮೇಲೆ ಏರಿಯಾ ಗೊಬ್ಬರ ಕೊಡ್ಬೇಕಂತ ನಾವು ರೈತರು ಏನ್ ಹೋಗ್ತಾರಲ್ಲ, ಮುಗಿಬೀಳ್ತಾರಲ್ಲ, ಅದು ಮಳೆ ಮೇಲೆ ಮಳೆ ಮಳೆ ಹೆಚ್ಚ ಕಡೆ ಹೆಚ್ಚು ಜಾಸ್ತಿ ಆದ್ರೆ, ಮಳೆ ಹೆಚ್ಚಾದಾಗ ಏರಿಯಾ ಗೊಬ್ಬರ ಕೊಡ್ಲೇಬೇಕು ಮ್ಯಾಮ್ ರೈತರು.
ಓಕೆ. ಹಾ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಪವರ್ ಇರಲ್ಲ, ಭೂಮಿಯಲ್ಲಿ ತಾಕತ್ತಿರಲ್ಲ, ಅಂದ್ರೆ ಹೀಟ್ ಜಾಸ್ತಿ ಬೇಕಾಗಿರುತ್ತೆ ಅವಾಗ ಕೋಲ್ಡ್ ಆದಾಗ. ಆ ಟೈಮಲ್ಲಿ ಹೋದಾಗ ಇವ್ರು ರೈತರಿಗೆ ಬೆಲೆ ಕೊಡಲ್ಲ ಮ್ಯಾಮ್.
ಹ್ಮ್
ಅದೇ ಒಂದೇ ದೊಡ್ಡ ಗೊಬ್ಬರದ ಅಂಗಡಿಯವ್ರು, ಪ್ರತಿಯೊಬ್ರು ಗೊಬ್ಬರದ ಅಂಗಡಿಯವ್ರಿಗೆ ಹೇಳೋದು ನಾನು, ಯಾರು ಇಲ್ಲ ಮ್ಯಾಮ್, ಪ್ರತಿಯೊಬ್ರು ಅದೇ ಗೋಳು.
ಹ್ಮ್ ಅಲ್ಲ ಮಳೆಯಪ್ಪ ಅವರೇ, ಈಗ ಇಲ್ಲಿ ಕೃತಕವಾಗಿ ಅಭಾವ ಸೃಷ್ಟಿ ಮಾಡಿದಾರೆ, ಬೇಕು ಬೇಕು ಅಂತಾನೆ ಯೂರಿಯಾ ಗೊಬ್ಬರ ಇಲ್ಲ, ಯೂರಿಯಾ ರಸಗೊಬ್ಬರ ಇಲ್ಲ ಅಂತ ಹೇಳ್ತಾ ಇದ್ದಾರಾ ಅಂತ ಪ್ರಶ್ನೆ ಆಗ್ತಾ ಇರೋದು.
ಹಾಂ ಮ್ಯಾಮ್, ಹೌದು ಮ್ಯಾಮ್, ಅದು ಕೂಡ ಅದು ಕೂಡ ಅದು ಕೂಡ ನಿಜ ಮ್ಯಾಮ್. ಅವ್ರ ಅಂಗಡಿಯಲ್ಲಿ ಇಟ್ಕೊಂಡ್ರು ಇಲ್ಲ ಅಂತಾರೆ. ಯಾಕಂದ್ರೆ ಅವ್ರಿಗೆ ಆ ಟೈಮಲ್ಲಿ ಬೇಕಾಗಿರುತ್ತೆ ಮ್ಯಾಮ್. ಯಾಕಂದ್ರೆ ಬಿಸ್ನೆಸ್ ಮಾಡ್ಬೇಕಲ್ಲ, ಜನಗಳ ಮುಕ್ಕರಿದಾಗ ಬೆಲೆ ಏರಿಸಿ ಕೊಡೋದು ಅವ್ರದ್ದು.
ಹ್ಮ್ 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 ಈಗ ನೀವು ಪ್ರತಿಭಟನೆ ಹೋರಾಟ ಎಲ್ಲ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ, ಕೆಲವು ದೃಶ್ಯಗಳಲ್ಲೆಲ್ಲ ನೋಡ್ತಾ ಇದ್ವಿ.
ಹಾಂ
ಸಂಬಂಧಪಟ್ಟಿದ್ದು ಯಾರು ಅಧಿಕಾರಿಗಳ ಸ್ಥಳಕ್ಕೆ ಬಂದಿದ್ದು, ನಿಮ್ ಜೊತೆಗೆ ಮಾತಾಡಿದ್ದು, ರೈತರ ಜೊತೆಗೆ ಹಿಂಗ್ ಸಮಸ್ಯೆ ಆಗಿದೆ, ಅದಕ್ಕೆ ಈ ತರ ಆಗಿದೆ, ಈ ಥರದ್ದು ಏನಾದ್ರು ಆಗ್ತಿದ್ಯಾ?
ಮ್ಯಾಮ್, ಯಾವ ಅಧಿಕಾರಿಗಳನ್ನು ಮ್ಯಾಮ್ ಯಾವ ಅಧಿಕಾರಿಗಳನ್ನು ಬಂದು ಮಾತಾಡಲ್ಲ ಮ್ಯಾಮ್. ರೈತರು ಓಟ್ ಹಾಕ್ಬೇಕಾದ ಇಲೆಕ್ಷನ್ ಬಂದ ಒಂದು ತಿಂಗ್ ಐದು ತಿಂಗಳ ಹಿಂದ್ಗಡೆ ಮಾತ್ರ ಎಲ್ಲರೂ ಎಂಟ್ರಿ ಆಗ್ತಾರೆ ಪ್ರತಿಯೊಬ್ಬರು ಮ್ಯಾಮ್. ಯಾಕಂದ್ರೆ ರೈತರ ಕಷ್ಟ ಅವರೇ ಅನುಭವಿಸೋದು.
ಮಳೆಯಪ್ಪ ಅವರೇ, ಒಂದ್ ಸೆಕೆಂಡ್ ಹಾಗೇ ಲೈನಲ್ಲಿ ಇರಿ. ನಮ್ ಜೊತೆ ಮಾತಾಡೋದಕ್ಕೆ ಕೃಷಿ ಇಲಾಖೆಯ ಉಪನಿರ್ದೇಶಕರಾದಂಥ ಲಕ್ಷ್ಮಣ ಕಲ್ಯಾಣಪ್ಪ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಇಲ್ಲಿ ಸಮಸ್ಯೆಗೇನು ಅಂತಂದ್ರೆ ಇಪ್ಪತ್ತು ಸಾವಿರ ಟನ್ ಹೆಚ್ಚುವರಿ ಗೊಬ್ಬರ ಬಂದ್ರೂ ನೋ ಸ್ಟಾಕ್ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ರೈತರು ಫೋನ್ ಸಂಪರ್ಕದಲ್ಲಿದ್ದಾರೆ. ಏನ್ ಸಮಸ್ಯೆ ಆಗಿದೆ ಸರ್?
ಮೇಡಮ್, ಸಮಸ್ಯೆ ಇಲ್ಲ.
ಹಾ ಹ್ಮ್ ಹ್ಮ್
ಈ ಸರಿ ಎರಡ್ ಸಾವಿರದ ಇಪ್ಪತ್ತೈದರ ಮುಂಗಾರಲ್ಲಿ ನಮ್ದು ಮೇದಲ್ಲಿನೇ ಬಿತ್ತನೆ ಸ್ಟಾರ್ಟ್ ಆಗಿದೆ.
ಓಕೆ.
ಒಟ್ಟು ನಾವು ಕಳೆದ ಸಾಲಲ್ಲಿ ನಲವತ್ತೊಂದು ಸಾವಿರ ಹೆಕ್ಟರ್ ಮುಸ್ಕಿನ ಜೋಳ ಇರೋದು, ಈ ಸರಿ ಎಂಬತ್ತಾರು ಸಾವಿರ ಹೆಕ್ಟರ್ ಅಷ್ಟು ಮುಸ್ಕಿನ ಜೋಳ ಬಿತ್ತನೆ ಆಗಿದೆ.
ಹಾ ಓಕೆ.
ಅಂದ್ರೆ ನಲವತ್ತೈದು ಸಾವಿರಷ್ಟು ಹೆಕ್ಟರ್ ಅಷ್ಟು ಬಿತ್ತನೆ ಜಾಸ್ತಿ ಆಗಿದೆ.
ಓಕೆ.
ಕಬ್ಬಿನ ಕ್ಷೇತ್ರ ಕೂಡ ಹತ್ತು ಸಾವಿರ ಹೆಕ್ಟರ್ ಅಷ್ಟು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಸಾಕಷ್ಟು ಮಳೆಯಾದ ಕಾರಣಕ್ಕಾಗಿ ನೂರ ಹದಿನೇಳು ಪರ್ಸೆಂಟ್ ಅಷ್ಟು ಎಲ್ಲ ಬೆಳೆ ಸೇರ್ಕೊಂಡು ಬಿತ್ತನೆ ಜಾಸ್ತಿ ಆಗಿದೆ.
ಹ್ಮ್ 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 ಹ್ಮ್
ಸೊ ಏನ್ ನಾವು ಆಗಸ್ಟು ಸೆಪ್ಟೆಂಬರ್ ಅಲ್ಲಿ ಹೆಚ್ಚುವರಿಯಾಗಿ ನಾವು ಟಾಪ್ ಡ್ರೆಸ್ಸಿಂಗ್ ಯೂರಿಯಾ ಹಾಕ್ತಿದ್ರಲ್ಲ, ಅದನ್ನ ಜುಲೈ ಆಗಸ್ಟ್ ಅಲ್ಲೇನೆ ಹಾಕ್ತಾ ಇದ್ದಾರೆ.
ಹ್ಮ್ ಸರ್ ಈಗ ನಿಮ್ ಹಾಂ
ಹಾಗಾಗಿ ಒಂದ್ ನಿಮಿಷ, ಅದಕ್ಕೆ ಐವತ್ತು ಸಾವಿರ ಬೇಡಿಕೆ ಇದ್ದಾಗ ಪೂರ್ತಿ ನಮ್ಮ ಮುಂಗಾರಲ್ಲಿ ಈಗ ಐವತ್ತೊಂದು ಸಾವಿರ ನಾನ್ನೂರ ಅರವತ್ತಾರು ಪೂರೈಕೆ ಆಗಿ ನಲವತ್ತೇಳು ಸಾವಿರ ಐನೂರ ಎಂಬತ್ತೇಳು ಮಾರಾಟ ಆಗಿದೆ.
ಓಕೆ ಹ್ಮ್ ಹ್ಮ್
ಪ್ರಸ್ತುತ ಸಿಲ್ಕು ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಯೂರಿಯಾ ದಾಸ್ತಾನಿದೆ.
ಹ್ಮ್ ಹ್ಮ್
ಮತ್ತೆ ಸೋಮವಾರ ದಿವಸ ಒಂಬೈನೂರು ಮೆಟ್ರಿಕ್ ಟನ್ ಅಷ್ಟು ಯೂರಿಯಾ ಬರ್ತದೆ.
ಹ್ಮ್
ಸೊ ಇದು ಹರಳು ರೂಪದ ಯೂರಿಯಾ ಜೊತೆಗೆ ಆ ನ್ಯಾನೋ ಯೂರಿಯಾ ಅಂತ ನಾವು ಎಂಬತ್ತಾರು ಸಾವಿರ ಬಾಟ್ಲು, ಅಂದ್ರೆ ಪ್ರತಿ ಅರ್ಧ ಲೀಟರ್ ಬಾಟ್ಲು ಒಂದು ಹರಳು ರೂಪದ ಯೂರಿಯಾ ಮೂಟೆಗೆ ಸಮ, ಅಂದ್ರೆ ಒಂದ್ ಎಕರೆಗೆ ಸಾಕಾಗತ್ತೆ.
ಹ್ಮ್ ಓಕೆ
ಅದು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನು ಇಟ್ಟುಕೊಂಡಿದ್ದೀವಿ. ಅದನ್ನ ರೈತರು ಕೂಡ ಬಳಸ್ತಾನೂ ಇದ್ದಾರೆ.
ಹ್ಮ್
ಹಾಗಾಗಿ ಆ ಹರಳು ರೂಪದ ಗೊಬ್ಬರ ಕೂಡ ಪೂರೈಕೆ ಆಗಿದೆ. ಆಮೇಲೆ ನ್ಯಾನೋ ಯೂರಿಯಾನು ಲಭ್ಯ ಇದೆ, ಮತ್ತೆ ಬರ್ತಾ ಇದೆ.
ಹ್ಮ್
ಈಗ ನಾಳೆನು ಸೋಮವಾರ ದಿವಸ ನಾಡಿದ್ದು ಒಂಬೈ ಒಂಬತ್ತು ನೂರು ಒಂಬೈನೂರು ಮೆಟ್ರಿಕ್ ಟನ್ ಅಷ್ಟು ಬರ್ತಾ ಇದೆ.
ಹ್ಮ್ ಹ್ಮ್
ಜೊತೆಗೆ ಈ ಆಗಸ್ಟ್ ಮೈಯಲ್ಲಿ ಒಟ್ಟು ಏಳು ಸಾವಿರ ಐನೂರ ಐವತ್ತು ಮೆಟ್ರಿಕ್ ಟನ್ ಅಷ್ಟು ಸರಬರಾಜು ಆಗಲಿದೆ.
ಹ್ಮ್ ಸರ್ ಇವಾಗ ರೈತರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ರಸಗೊಬ್ಬರದ ಅಂಗಡಿಗೆ ಹೋದ್ವಿ ಅಂತಂದರೆ ನಮಗೆ ಮರ್ಯಾದೆನೇ ಕೊಡಲ್ಲ, ಬೆಲೆನೇ ಕೊಡಲ್ಲ, ಏಕವಚನದಲ್ಲಿ ಮಾತಾಡ್ತಾರೆ, ಬೇಕಿದ್ರೆ ತಗೋ ಇಲ್ಲಾಂದರೆ ಹೋಗು ಅಂತ ಹೇಳ್ತಾರೆ, ಸ್ಟಾಕೇ ಇಲ್ಲ ಅಂತ ಅಂತಾರೆ, ಬರುತ್ತೆ. ಈಗ ನೀವು ನಿಧಾನವಾಗಿ ಸ್ಪಷ್ಟವಾಗಿ ಸಮಾಧಾನದಿಂದ ಮಾತಾಡಿದ್ರಲ್ಲ, ಇಷ್ಟಿದೆ ಇಷ್ಟಿದೆ ಹೀಗಾಗತ್ತೆ ಹೀಗೆ ಬರುತ್ತೆ ಅಂತ, ಈ ಥರ ನಮ್ಮ ಹತ್ರ ಯಾರೂ ನೆಟ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕೆ ಸಮಸ್ಯೆ ಆಗ್ತಾ ಇದೆ ಸರ್ ಅದು?
ಇನ್ನು ನಾವೆಲ್ಲ ಇನ್ಸ್ಪೆಕ್ಟರ್ಗೆ ನಮ್ಮ ಕೃಷಿ ಅಧಿಕಾರಿಗಳು ಇದಾರಲ್ಲ, ಅವರು ಎಲ್ಲ ಕಳೆದ ಮೂರು ತಿಂಗಳಿಂದ ಎಲ್ಲ ಡೀಲರ್ ಶಾಪ್ಗೆ ವಿಸಿಟ್ ಮಾಡಿ ಸ್ಪಷ್ಟ ನಿರ್ದೇಶನ ನೋಡಿದೀವಿ, ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆ ತಪ್ಪಿತಸ್ಥರ ಮೇಲೆ ಕ್ರಮನ ಕೈಗೊಳ್ತಾ ಇದೀವಿ.
ಹ್ಞೂ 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 ಓಕೆ
ಈಗ ಆಗೋದಿಲ್ಲ, ಅದನ್ನ ನಾವು ಸು ಮಾನಿಟರ್ ಮಾಡ್ತಾ ರೆಗ್ಯುಲರ್ ಮಾನಿಟರ್ ಮಾಡ್ತಾ ಇದೀವಿ.
ಓಕೆ
ರೈತರು ಆತಂಕಕ್ಕೆ ಒಳ ಒಳಪಡೋದು ಬೇಡ.
ಹ್ಞೂ
ಇನ್ನೂ ಕೂಡ ರಸಗೊಬ್ಬರ ಬರಲಿದೆ.
ಹ್ಞೂ
ಆಮೇಲೆ ನಾವು ಮಳೆ ಆಯ್ತು ಅಂದ ತಕ್ಷಣ ಅವಶ್ಯಕತೆಗಿಂತ ಜಾಸ್ತಿ ಕೂಡ ಹಾಕ್ಬಾರ್ದು ಯೂರಿಯಾ, ಅದು ವೇಸ್ಟ್ ಆಗಿ ಹೋಗುತ್ತೆ.
ಓಕೆ ಸರ್, ಒಂದು ಸೆಕೆಂಡ್ ಸರ್, ಹಾಗೆ ಹಾಗೆ ರೀ, ನಮ್ಮ ಜೊತೆಗೆ ರೈತರು ಮಾತಾಡ್ತಾ ಇದ್ರು. ಮಳೆಯಪ್ಪ ಅವರೇ ಲೈನಲ್ಲಿ ಇದ್ದೀರಾ ಅಲ್ಲ?
ಲೈನಲ್ಲಿ ಇದ್ದೀನಿ ಮ್ಯಾಮ್. ನಮಸ್ಕಾರ ಸರ್.
ಮಾ ಸರ್ ಮಾತಾಡಿದ್ದು ಕೇಳಿಸ್ಕೊಂಡ್ರಿ ನೀವು?
ಕೇಳಿಸ್ಕೊಂಡಿದ್ದೀನಿ ಮ್ಯಾಮ್.
ನಿಮಗೆ ಏನು ಅನಿಸ್ತೋದು? ಹೌದು ಕರೆಕ್ಟ್, ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಇದೆಯಾ ಅಥವಾ ನಿಮ್ಮ ಸಮಸ್ಯೆ ಏನು ಮಾತಾಡಿ ನೀವು.
ಅವರು ಕ್ರಮ ತಗೊಳ್ತಾರಂತ ಹೇಳ್ತಾರೆ ಮ್ಯಾಮ್. ಒಂದು ಎರಡು ಮಾತುಗಳನ್ನ ಸರ್ ಒಟ್ಟಿಗೆ ಮಾತಾಡ್ಬೋದಾ ಮ್ಯಾಮ್?
ಹಾಂ ಮಾತಾಡಿ ಮಾತಾಡಿ, ಅವರು ಲೈನಲ್ಲಿ ಇದ್ದಾರೆ, ಕೇಳಿಸ್ಕೊತಾ ಇದ್ದಾರೆ, ಏನೇ ಸಮಸ್ಯೆ ಇದ್ರೂ ಮಾತಾಡ್ಕೊಬಿಡಿ.
ಅದು ಏನಾಗತ್ತಂದ್ರೆ ಮ್ಯಾಮ್, ಈಗ ಒಂದು ಎರಡು ಮೂರು ಎಕರೆ ಇದ್ದ ಜ ರೈತರು ಈ ಏರಿಯಾ ಗೊಬ್ಬರ ಒಂದು ಪ್ಯಾಕೆಟ್ ಅಲ್ಲಿ ಮುಕ್ತಾಯ ಆಗುತ್ತೆ. ಇದು ನ್ಯಾನೋ ಏರಿಯಾ ಮತ್ತೆ ಆ ರೈತರು ಬೇಡ ಅಂದ್ರೂ ಒತ್ತಾಯ ಅನ್ಕ್ ಮಾಡ್ತಾರೆ ಮ್ಯಾಮ್.
ಹ್ಞೂ ಸರ್ ಕೇಳಿಸ್ಕೊಂಡ್ರಿ ಮಾತಾಡಿದ್ನ ಲಕ್ಷ್ಮಣ್ ಸರ್?
ಒಂದ್ ಎಕರೆ ಒಂದ್ ಎಕರೆ ಎರಡು ಎಕರೆ ಇದ್ದ ವ್ಯಕ್ತಿಗಳಿಗೆ.
ನಮಸ್ತೆ ನಮಸ್ತೆ ಯಜಮಾನ್ರೆ.
ನಮಸ್ಕಾರ ಸರ್.
ಈಗ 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 ಹೊಸ ತಾಂತ್ರಿಕತೆಗಳು ನ್ಯಾನೋ ಯೂರಿಯಾದಿಂದ ಆಗುವ ಅನುಕೂಲ ಏನಂದ್ರೆ, ಬರೀ ಎರಡ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಬಾಟಲ್ ಸಿಗುತ್ತೆ.
ಹಾಂ ಹಾಂ ಸರ್.
ಅಂದ್ರೆ ಅರ್ಧ ಲೀಟರ್ದು ಬಾಟ್ಲ್, ಅದು ಒಂದು ಎಕರೆಗೆ ಸಾಕಾಗತ್ತೆ ರೀ.
ಹಾಂ ಸರ್.
ಅದು ಹತ್ತೇ ನಿಮಿಷದಲ್ಲಿ ಒಂದು ಎಕರೆನ ಸ್ಪ್ರೇ ಮಾಡುತ್ತೆ. ಆಮೇಲೆ ನೀವು ಸಾಗಾಣಿಕೆ ಸಾಗಾಣಿಕೆ ವೆಚ್ಚ ಒಂದೇ ಒಂದೇ ನಿಮಿಷ ಯಜಮಾನ್ರೆ, ಆ ಸಾಗಾಣಿಕೆ ವೆಚ್ಚನಕ್ಕೆ ಒಂದು ಒಂದು ಜೇಬಲ್ಲಿ ಇಟ್ಕೊಂಡು ಹೋಗ್ಬೋದು ಅದನ್ನ.
ಸರ್, ಒಂದು ನಿಮಿಷ.
ಸೊ ಆಮೇಲೆ ಅದೇನಾಗುತ್ತೆ, ನೇರವಾಗಿ ನಿಮ್ಗೆ ಎಲೆಗಳಿಗೆ ಸಿಂಪಡಣೆ ಮಾಡಿದ್ರೆ ಆ, ನೇರವಾಗಿ ವೇಸ್ಟ್ ಆಗೋದಿಲ್ಲ.
ಹಾಂ ಸರ್.
ನೀವು ಯೂರಿಯಾ ಗೊಬ್ಬರನ ಹರಳು ರೂಪದ ಹಾಕಿದಾಗ, ನೆಲದಲ್ಲಿ ಹಾಕಿದಾಗ ಅದು ಗಿಡಕ್ಕೆ ನಿಮ್ಮ ಬೆಳೆಗಳಿಗೆ ನೇರವಾಗಿ ತಲುಪಲ್ಲ.
ಓಕೆ
ಅದು ಮಣ್ಣಲ್ಲೇ ಪೋಲಾಗಿ ಹೋಗುತ್ತೆ, ಬಿಸಿಲಿಂದ ಆವಿಯಾಗಿ ಹೋಗುತ್ತೆ, ನೀರಲ್ಲಿ ಕೊಚ್ಕೊಂಡು ಹೋಗು ಮಾಲಿನ್ಯ ಆಗುತ್ತೆ.
ಓಕೆ ಸರ್, ಒಪ್ಕೋತೀನಿ ನಾನು.
ಸೊ ಹೀಗಾಗಿ ನಿಮ್ಗೆ ಎಫಿಷಿಯನ್ಸಿ ಆಮೇಲೆ ಅನುಕೂಲ ಆಗ್ಬೇಕಂದ್ರೆ, ಇಳುವರಿ ಜಾಸ್ತಿ ಬೇಕಂದ್ರೆ, ಆ, ಖರ್ಚು ಕಡಿಮೆ ಆಗ್ಬೇಕಾದ್ರೆ ನ್ಯಾನೋ ಯೂರಿಯಾ ಒಳ್ಳೇದು.
ಓಕೆ
ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಐವತ್ತಾರು ಸಾವಿರ ಬಾಟ್ಲ್ ವಿತರಣೆ ಆಗಿ ಐವತ್ತಾರು ಸಾವಿರ ಎಕರೆದಷ್ಟು ಸ್ಪ್ರೇ ಮಾಡಿದ್ದಾರೆ. ರೈತರು ಮನಗಂಡಿದ್ದಾರೆ. ಮತ್ತೆ ಅವರು ಇನ್ನೇನು ಮುಂಚಿತ ಬೆಳೆಗಳಿಗೆ ಏನ್ ಹಾಕಿದ್ರಲ್ಲ ಹೆಸರು ಅವಕ್ಕೆಲ್ಲ ಅದರ ಲಾಭ ಆಗಿದೆ ಅಂತ ವಿಡಿಯೋ ಕೂಡ ನಾವು ಎಲ್ಲ ಕಡೆ ಶೇರ್ ಮಾಡ್ತಾ ಇದೀವಿ, ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿಕೆ ಮಾಡ್ತಾ ಇದೀವಿ.
ಸರ್, ನ್ಯಾನೋ ಏರಿಯಾದ್ದು ಅದು ಬೆಲೆ ಎಷ್ಟು ಸರ್?
ದಯವಿಟ್ಟು ರೈತರು ಇದನ್ನು ಕೂಡ ಅಳವಡಿಸ್ಕೊಂಡು ಮಾಡಿದ್ರೆ ನಿಮಗೂ ಅನುಕೂಲ ಆಗುತ್ತೆ ಅಂತ ನನ್ನ ಕೋರಿಕೆ.
ಸರ್, ಲಕ್ಷ್ಮಣ್ Sir ಮತ್ತು ಮಳೆಯಪ್ಪ ಅವರೇ, ನೀವಿಬ್ರು ಮಾತಾಡ್ತಾ ಇರಿ.
Okay sir.
ಅದೇನು ಸಮಸ್ಯೆ ಇದೆ ಅದನ್ನ ಇಬ್ರು ಕೂತ್ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಇಬ್ರದ್ದು ಸಮಸ್ಯೆನೇ ಇದು. ರೈತರಿಗೂ ಇದ್ರ ಬಗ್ಗೆ ಅರಿವಾಗಬೇಕಾಗತ್ತೆ, ನೀವು ನಿಮ್ಮ ಇಲಾಖೆಯಲ್ಲಿ ಏನಿದೆ ಅದನ್ನು ತಿಳಿಸ್ಕೊಳ್ಬೇಕಾಗತ್ತೆ. ನಾನು ನಿಮ್ಮಿಬ್ರನ್ನ ಮತ್ತೆ ಮಾತಾಡಿಸ್ತೀನಿ, ಅದು ಅದಕ್ಕಿಂತ ಮುಂಚೆ ಒಂದು ಬ್ರೇಕ್ ತೊಗೊಬಂದ್ಬಿಡ್ತೀನಿ.